ಎಸ್, ಈ ರೀತಿ ಪಾಕಿಸ್ತಾನಕ್ಕೆ ಭಾರತ ವಾಯು ಪ್ರದೇಶವನ್ನ ಬಂದ್ ಮಾಡಿ ತನ್ನ ಕಾಲಿನ ಮೇಲೆ ಅದೇ ಕಲ್ಲು ಹಾಕೊಂಡಿತ್ತು. ಯಾಕಂದ್ರೆ ಭಾರತಕ್ಕೆ ಪಾಕಿಸ್ತಾನ ಯಾವಾಗ ವಾಯು ಪ್ರದೇಶವನ್ನ ಬಂದ್ ಮಾಡುತ್ತೆ, ಇದೀಗ ಭಾರತ ಪಾಕ್ ಮೇಲೆ ದೊಡ್ಡ ಬಾಂಬನ್ನು ಹಾಕಿ ಸಂಕಷ್ಟಕ್ಕೆ ಸಿಲುಕಿಸಿದೆ.
ಪಾಕಿಸ್ತಾನಕ್ಕೆ ಭಾರತದಿಂದ ಮತ್ತೊಂದು ಹೊಡೆತ. ವಾಯು ಪ್ರದೇಶ ಬಂದ್, ನಷ್ಟಕ್ಕೆ ಸಿಲುಕಲಿದೆ ಪಾಕ್. ಪಾಕಿಸ್ತಾನ ಭಾರತದ ವಿಮಾನಗಳಿಗೆ ವಾಯು ಪ್ರದೇಶವನ್ನ ಬಂದ್ ಮಾಡಿದೆ. ಭಾರತದ ವಿಮಾನಗಳು ಯಾವುದು ತನ್ನ ವಾಯುಗಡಿಯಲ್ಲಿ ಪ್ರವೇಶಿಸಬಾರದು ಅಂತ ಹೇಳಿದೆ. ಇದಕ್ಕೆ ಕೌಂಟರ್ ಆಗಿ ಭಾರತ ಕೂಡ ಈಗ ಪಾಕಿಸ್ತಾನದ ವಿಮಾನಗಳಿಗೆ ತನ್ನ ವಾಯು ಪ್ರದೇಶವನ್ನ ಬಂದ್ ಮಾಡಿದೆ. ಪಾಕಿಸ್ತಾನಕ್ಕೆ ಸಂಬಂಧಿಸಿದ ಪಾಕಿಸ್ತಾನ ಒಡೆತನದ ಯಾವುದೇ ವಿಮಾನಗಳು ಹಾರಾಡುವಂತಿಲ್ಲ ಅಂತ ಭಾರತ ನಿರ್ಬಂಧ ಹೇರಿದೆ. ಇದು ಪಾಕಿಸ್ತಾನಕ್ಕೆ ಮತ್ತೊಂದು ಭಾರಿ ಹೊಡೆತ ಕೊಡಲಿದೆ. ಪಾಕಿಸ್ತಾನದ ವಾಯು ಪ್ರದೇಶ ಬಂದ್ ನಿರ್ಧಾರದಿಂದ
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸ್ ಅದೇಗೆ?
Boss Wallah.
Boss Wallah. Be the boss.
ಭಾರತಕ್ಕಾಗುವ ನಷ್ಟ ಕಡಿಮೆ. ಆದ್ರೆ ಭಾರತದ ವಾಯು ಪ್ರದೇಶ ಮುಚ್ಚಿರೋ ಪರಿಣಾಮ ಪಾಕಿಸ್ತಾನಕ್ಕೆ ಭಾರೀ ನಷ್ಟವಾಗುತ್ತೆ. ಯಾಕಂದ್ರೆ ಪಾಕ್ ವಿಮಾನಗಳು ಪರ್ಯಾಯ ಮಾರ್ಗಗಳ ಮೂಲಕ ಹಾರಾಟ ಮಾಡಬೇಕಾಗುತ್ತೆ. ಇದರಿಂದ ಇಂಧನ ವೆಚ್ಚ ದುಪ್ಪಟ್ಟಾಗುತ್ತೆ. 2019ರಲ್ಲಿ ಪಾಕಿಸ್ತಾನವು ಭಾರತೀಯ ವಿಮಾನಗಳಿಗೆ ವಾಯು ಪ್ರದೇಶ ಮುಚ್ಚಿದಾಗ ಹೆಚ್ಚು ನಷ್ಟವನ್ನ ಪಾಕ್ ಅನುಭವಿಸಿತು. ಪಾಕಿಸ್ತಾನದ ಸಿವಿಲ್ ಏವಿಯೇಷನ್ ಅಥಾರಿಟಿ ಮತ್ತು ಪಾಕಿಸ್ತಾನ್ ಇಂಟರ್ನ್ಯಾಷನಲ್ ಏರ್ಲೈನ್ಸ್ ದಿನಕ್ಕೆ ಸುಮಾರು 7,60,000 ನಷ್ಟ ಅನುಭವಿಸಿದವು. ಒಟ್ಟಾರೆ 100 ಮಿಲಿಯನ್ಗಿಂತ ಹೆಚ್ಚು ನಷ್ಟ ಪಾಕಿಸ್ತಾನಕ್ಕಾಗಿತ್ತು. ಇನ್ನು ಚೀನಾ, ಜಪಾನ್, ದಕ್ಷಿಣ ಕೊರಿಯಾ, ಥೈಲ್ಯಾಂಡ್, ಮಲೇಷ್ಯಾ, ಸಿಂಗಾಪುರ ಮುಂತಾದ ದೇಶಗಳಿಗೆ ಹಾರುವ ಪಾಕಿಸ್ತಾನದ ವಿಮಾನಗಳು ಭಾರತದ ವಾಯು ಪ್ರದೇಶವನ್ನ ದಾಟುತ್ತವೆ. ಈಗ ಪರ್ಯಾಯ ಮಾರ್ಗಗಳ ಮೂಲಕ ಹಾರಾಟ ಮಾಡಬೇಕಾಗುತ್ತೆ. ಇದರಿಂದ ಸಮಯ ಮತ್ತು ವೆಚ್ಚ ಹೆಚ್ಚಾಗುತ್ತೆ. ಇಷ್ಟೇ ಅಲ್ಲ, ಬಾಂಗ್ಲಾದೇಶ, ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ಗೆ ಹಾರುವ ಪಾಕ್ ವಿಮಾನಗಳು ಕೂಡ ಭಾರತದ ವಾಯು ಪ್ರದೇಶವನ್ನ ಬಳಸುತ್ತವೆ. ಭಾರತದ ನಿರ್ಧಾರದಿಂದ ಪಾಕಿಸ್ತಾನದಲ್ಲಿ ವಿಮಾನ ಪ್ರಯಾಣಿಕರ ಸಂಖ್ಯೆ ಕುಸಿತವಾಗುತ್ತೆ. ಅಂತಾರಾಷ್ಟ್ರೀಯ ವ್ಯಾಪಾರ, ಪ್ರವಾಸೋದ್ಯಮದ ಮೇಲೆ ಪರಿಣಾಮ ಬೀರುತ್ತೆ. ಪಾಕ್ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಸವಾಲೆದುರಾಗುತ್ತೆ. ಪಾಕಿಸ್ತಾನದಿಂದ ವಿದೇಶಗಳಿಗೆ ಹಾರುವ ವಿಮಾನಗಳಲ್ಲಿ ವ್ಯತ್ಯಯವಾಗುತ್ತೆ. ಒಟ್ನಲ್ಲಿ ಪಾಕಿಸ್ತಾನ ಹತಾಶೆಯಲ್ಲಿ ಕೈಗೊಳ್ತಿರೋ ನಿರ್ಧಾರಗಳು ಈಗ ಪಾಕಿಸ್ತಾನಕ್ಕೆ ಉಲ್ಟಾ ಹೊಡಿತಿವೆ. ಹರೀಶ್, TV9, ನವದೆಹಲಿ.